ಆ ದೃಷ್ಟಿಯಲ್ಲಿ ನಾವು ಕೆಲಸ ಈಗ ಸೆಂಟ್ರಲ್ ಬಜೆಟ್ ಕೂಡ ಮಂಜೆ ಮಂಡಳ ಸೆಂಟ್ರಲ್ ಬಜೆಟ್ ನಮ್ಮ ರಾಜ್ಯಕ್ಕೆ ಏನು ಅನುಕೂಲ ಆಗಿಲ್ಲ ನಾನು ಇಷ್ಟೊಂದು ಗಮನಿಸ್ತಾ ಇದೆ ಈಗ ನಾವು ಹೊಸದಾಗಿ ಒಂದು ಯೋಜನೆಗೆ ಮಾತ್ರ ಈಗ ನಮ್ಮ ಉದ್ದೇಶ ಈಗ ನಾವು ಹೆಸರಲ್ಲಿ ರನ್ ಓಡಿಸಿದ್ವಿ ಹರತಾನೀವಿ ದೇಶದಲ್ಲಿ ಎಲ್ಲೂ ಓಡಿಸಿಲ್ಲ ಅದೇ ಹತ್ತಿರ ಇಟ್ಕೊಳ್ತೀವಿ ಒಂದಿನ ಬೆರತ ನಮ್ಮ ಕ್ಷೇತ್ರದಲ್ಲೇ ನಾವು ಮಾಡಿದ್ದೀವಿ ನೀವು ಗಮನ ಅದನ್ನ ಮನ್ರೇಗ ನಾವು ವಾಪಸ್ಸು ರೋಲ್ ಮಾಡಲಿ ವಾಪಸ್ ಇರಲಿ ಹಿಂದೆ ಏನು ಸ್ಕೀಮ್ ಇತ್ತು ಆ ಸ್ಕೀಮ್ ಇಡಲಿ ಅರವತ್ತು ನಲವತ್ತು ಯಾವ ಕಾರಣಕ್ಕೂ ನಡೆಯಲಿಲ್ಲ ನಮ್ಮ ಹಳ್ಳಿಯಲ್ಲೆಲ್ಲ ಯಾವ ಸರ್ಕಾರನೂ ಪಟ್ವಾಡ ನಾವು ನೋಡ್ತೀವಿ ಅದನ್ನು ಯಾವ ರೀತಿ ಏನು ಮಾಡ್ತೀರ ಮಟ್ಟಿಗೆರೋ ಒಂದು ಸ್ಕೀಮ್ ಇಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀವಿ ನಮ್ಮ ರಾಜ್ಯಕ್ಕೆ ಯಾವುದೋ ದೊಡ್ಡ ಪಾಲು ಕೂಡ ಇಲ್ಲಿ ಬಂದಾಗ ನಡೀತಾ ಇದೆ ಸಾಕಷ್ಟು ಏನ ಅಳವಡಿಕೆ ಮಾಡ್ತೇವೆ ಅನ್ನುವಂಥದ್ದು ಘೋಷಣೆ ಮಾಡಿದ್ದಾರೆ ಸರ್ ಇದು ಅನುಕೂಲ ಆಗ್ಬೋದಾ ಕೂಡ ನಾವು ಆರ್ಟಿಫಿಷಿಯಲ್ ಮೇಲ್ಗಡೆಯಿಂದ ನೋಡ್ಬಿಟ್ಟು ಡೆಲ್ಲಿಯಿಂದಾನೇ ತೀರ್ಮಾನ ಮಾಡ್ತೀವಿ ಯಾವ ಊರಲ್ಲಿ ಕೆಲಸ ಮಾಡ ಈ ಕೂಲಿ ಸಿಕ್ಕೋದು ಯಾವಾಗ ವ್ಯವಸಾಯದ ಕಾಲದಲ್ಲಪ್ಪ ವ್ಯವಸಾಯದ ಕಾಲದಲ್ಲಿ ಕೂಲಿ ಕೊಡೋಕೆ ಹೋದ್ರೆ ಇವರಿಗೆ ನಾವು ಅವ್ರ ಜಮೀನಲ್ಲಿ ಅವ್ರು ಮಾಡ್ಕೊಳಕ್ಕೆ ಹೇಳ್ತಾರೆ ಈಗ ಕಂಟ್ರಾಕ್ಟರ್ ಕೆಳಗಡೆ ನೀವು ಮಾಡಿ ಅಂತ ಹೇಳ್ತಾರೆ ಕಂಟ್ರಾಕ್ಟರ್ ಕೆಳಗೆ ಯಾರು ಮಾಡಕ್ಕೆ ಹೋಗ್ತಾರೆ ಸೊ ಆರ್ಟಿಫಿಷಿಯಲ್ ಇಂದ ವ್ಯವಸಾಯಕ್ಕೆ ತಂತ್ರಜ್ಞಾನ ಇದೆ ಇಲ್ಲ ಅಂತ ನಾನು ಹೇಳೋದಿಲ್ಲ ಈಗ ತಳಿಗಳು ಮಾಡಬೇಕಾದ್ರೆ ಬೇಕಾದಷ್ಟು ಕೋಳಿ ತಳಿ ಬೇರೆ ಬೇರೆ ತಳಿ ಮಾಡಬೇಕಾದ್ರೂ ಬೇಕಾದಷ್ಟು ಹೊಸ ಟೆಕ್ನಾಲಜಿಗಳೆಲ್ಲ ಬಂದಿದೆ ಸೊ ನಮಗೆ ರೈತರಿಗೆ ನಾವು ಈಗ ರೇಷ್ಮೆಗೆ ಇಲ್ಲಿ ಉತ್ತೇಜನ ಕೊಡಬೇಕು ಅಂತೇಳಿ ನಾವು ಯಾವ ಹೊರಟಾಗ ಈಗ ಹೊರಗಡೆ ಇದ್ದಾನೂ ಕೂಡ ನಮ್ಮ ಎಷ್ಟು ಬೆಳೀತಾ ಇದ್ದಾರೆ ಅಷ್ಟೇ ಬೆಳೆ ಹೊರಗಡೆ ಪ್ರಾರಂಭ ಆಗ್ತಾ ಇದೆ ಎಂಟುನೂರು ರೂಪಾಯಿ ಇದೆ ಇನ್ನು ಈ ರೀತಿ ಬೇಕಾದಷ್ಟು ಪ್ರೋತ್ಸಾಹ ಕೊಡೋಂಥ ಕೆಲಸ ಎಲ್ಲ ನಾವೆಲ್ಲ ಮಾಡ್ತಾ ಇದ್ದೀವಿ ಕೇಂದ್ರ ಸರ್ಕಾರ ಕೂಡ ಇದರ ಬಗ್ಗೆ ಸರಿ ಈಗ ಸಕ್ಕರೆ ಬೆಲೆ ಸಕ್ಕರೆ ಬೆಲೆ ಯಾಕೆ ಏರಿಸಿಲ್ಲ ರೈತರಿಗೆ ಲಾಸ್ ಆಗ್ತಾ ಇದೆ ನಮ್ಮ ರಾಜ್ಯದಲ್ಲಿ ನಾವೇನೋ ಡಂಪಿಟಿಷನ್ ತೊಗೊಂಡಿದ್ದೀವಿ ಸಕ್ಕರೆ ಬೆಲೆ ನಲವತ್ತೈವತ್ತವರೆಗೂ ಹೋದ್ರೂ ಎತ್ತೆ ನಾನು ಇಲ್ಲ ಕೇಂದ್ರ ಸರ್ಕಾರ ಇನ್ನು ಮಲಸಿಸಲು ಸಕ್ಕರೆ ಬೆಲೆ ಏರಿಸ್ತಾ ಇಲ್ಲ ಯಾಕೆ ಮಹಾರಾಷ್ಟ್ರದಲ್ಲೆಲ್ಲ ಕಾಂಗ್ರೆಸ್ ಅವರು ಇಟ್ಕೊಂಬಿಟ್ಟವ್ರೆ ಅಂತ ಯಾವ ಕಾಂಗ್ರೆಸ್ ಇರೋದ್ರೆಲ್ಲ ಎಲ್ಲ ಕೋಆಪ್ರೇಟಿವ್ ಸೆಕ್ಟರ್ ಕೆಲಸ ಮಾಡ್ತಾರೆ ಇವೇನಾರು ಸಕ್ಕರೆ ಬೆಲೆ ಏರಿಸಿಲ್ಲ ಅಂದರೆ ಇರೋ ಕೋಆಪ್ರೇಟಿವ್ ಫ್ಯಾಕ್ಟ್ರಿಗಳೆಲ್ಲ ಮುಗಿಸ್ಬೇಕಾದಂಥ ಒಂದು ಪರಿಸ್ಥಿತಿ ಬರ್ತದೆ ಹಾಗೆ ನಮ್ಮ ಭಾಗದಲ್ಲಿ ಸುಮಾರು ಒಂದು ಐದು ಜಿಲ್ಲೆಯಲ್ಲಿ ಶುಗರ್ಗೆ ನಾವು ಪಡೀತಾ ಇದೆ ಎಲ್ಲ ಕಂಪ್ಲೀಟ್ ಲಾಸ್ ಆಗ್ತದೆ ಮಾಡಿದ್ದಾರೆ ಎಂಟು ವರ್ಷ ಒಂಬತ್ತು ವರ್ಷ ಆಯ್ತು ಸಕ್ಕರೆ ಬೆಲೆ ಎಲ್ಲ ಕೇಂದ್ರ ಸರ್ಕಾರ ಮತ್ತು ರೈತ ಮಾಡಿ ಪೆಸ್ಪೀಡ್ ಬೆಲೆಗಳಿಗೆ ಅವರೇ ಕಂಟ್ರೋಲ್ ಇಟ್ಕೊಂಡಿದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸರ್ ಸಾಕಷ್ಟು ನಿರೀಕ್ಷೆ ಈ ಬಜೆಟ್ ಅಲ್ಲಿ ಬೆಂಗಳೂರಿನ ವಿಶ್ವ ನೋಡ್ತಿತ್ತು ಸೊ ಐ ಸ್ಪೀಡ್ ರೈಲ್ ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ನಿರ್ಮಲಾ ಸೀತಾರಾಮನ್ ಯಾವ ಸ್ಪೀಡ್ ರೈಲು ಯಾವ ದುಡ್ಡು ಇಲ್ಲ ಫಿಫ್ಟಿ ಫಿಫ್ಟಿ ಆಗೋದಿಲ್ಲ ನಮ್ ಬೇಕಾದ್ರೆ ಮಾಡ್ಲಿ ನಾವು ಟೆನ್ ಪರ್ಸೆಂಟ್ ಕೊಡ್ತೀವಿ ಮಿಕ್ಕಿದ ಯಾವ ಕಾಲದಲ್ಲ ಈಗೆಲ್ಲ ಬೇರೆ ರಾಜ್ಯಗಳಿಗೆಲ್ಲ ಅವ್ರು ಮಾಡ್ಕೊಂಡಿಲ್ವಾ ನಮ್ಮ ರಾಜ್ಯಕ್ಕೂ ಮಾಡ್ಲಿ ನೈಂಟಿ ಪರ್ಸೆಂಟ್ ಅವ್ರು ಮಾಡ್ಲಿ ಟೆನ್ ಪರ್ಸೆಂಟ್ ಬೆಂಗಳೂರು ಅಭಿವೃದ್ಧಿ ವಿಚಾರವಾಗಿ ಸರ್ ನಿಮ್ಮ ನಿರೀಕ್ಷೆ ಏನಿತ್ತು ಸರ್ ಈ ಬಜೆಟ್ ನಲ್ಲಿ ಏ ನಮ್ಮ ನಿರೀಕ್ಷೆ ನಮ್ಗೆ ಅತಿ ಹೆಚ್ಚು ಪ್ರೋತ್ಸಾಹ ಈಗ ಮೋದಿ ಅವರೇ ಗ್ಲೋಬಲ್ ಸಿಟಿ ಅಂತ ಹೇಳೋದು ಆ ಗ್ಲೋಬಲ್ ಸಿಟಿಗೆ ಏನು ಓದ್ಕೊಟ್ಟಿದ್ದಾರೆ